Welcome back MH Gowda YouTube channel. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ಹಿಂದ್ಗಡೆ ನೀವು ನೋಡ್ತಾ ಇದ್ದಿಲ್ಲ ಸ್ನೇಹಿತರೆ, ಟ್ಯಾಂಕ್ ರೂಮ್ ಕಾಣಿಸ್ತೈತಲ್ಲ, ಆ ಟ್ಯಾಂಕ್ ರೂಮು ಫಿನಿಶಿಂಗ್ ಮಾಡಬೇಕು ಇವಾಗ. ವಿಡಿಯೋ ನೋಡಿ ಸ್ನೇಹಿತರೆ ಪೂರ್ತಿಯಾಗಿ. ಆ ವಿಡಿಯೋ ನೋಡಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮರೀದೆ MH Gowda YouTube channel subscribe ಮಾಡ್ಕೊಳ್ಳಿ. ನೋಡಿ, ಇವಾಗ ಅದು ಸೀಲಿಂಗು ಮಡ್ಡಿ ಮಾಡಿದ್ದೀನಿ ಸ್ನೇಹಿತರೆ. ಸೀಲಿಂಗ್ ಮಾಡೋದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಗಾರೆ ಬಡಿಬೇಕಾದ್ರೆ ಮೊಬೈಲ್ಗೆ ಗಾರೆ ಹಾರ್ತಾಯಿತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಗೋಡೆ ಫಿನಿಶಿಂಗ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಗೋಡೆ ವೀಡಿಯೋ ಈಗ ರೆಡಿ ಮಾಡ್ತೀನಿ ಗೋಡೆ ವೀಡಿಯೋ ಮಾಡೋಕ್ಕೆ.
ನೋಡಿ, ತೂಕ ಬಿಡ್ತಾ ಇದ್ದೀನಿ ಇವಾಗ. ಎಲ್ಲ ತೂಕ ಚೆಕ್ ಮಾಡ್ಕೊಂಡು ಗದ್ದೆಲಿ ಪಾಯ ಹಾಕ್ಬೇಕು ಸ್ನೇಹಿತರೆ. ತೂಕ ಬಿಟ್ಟಾದ್ಮೇಲೆ ಗದ್ದೆ ಹಾಕೊಂಡು ಗದ್ದೆಲಿ ಪಾಯ ಹೊಡಿಬೇಕು. ನೋಡಿ, ತೂಕ ಬಿಟ್ಟಿದ್ದೀನಿ. ಬೇಜಾರು ಮಾಡಿದೆ ಸ್ವಾಮಿ?
ಯಾವ್ದು ಬೇಕು, ದೊಡ್ಡದ ಚಿಕ್ಕದ?
ದೊಡ್ಡದಿಲ್ಲ.
ಇಲ್ಲಿ.
ಈ ಥರ ಓಡಾಡ್ಸ್ಬೇಕು ಹಿಂಗೆ. ಗಾಳಿ ಸರಿ ಇದೆ.
ಹಾಂ.
ಬೇರೆ ಅದೇ ಇಲ್ಲ ಇದು.
ಏನದ ಇಲ್ಲ?
ನೀರು ಹಾಕ್ಬೇಕು.
ಹಾಂ.
ಇಲ್ಲ ಉಳಿ ಹಾಕ್ಬೇಕು ಹಂಗಾದ್ರೆ. ಎರಡು ಕಡೆ ಇಲ್ಲ ಹಂಗಾದ್ರೆ.
ನೀವೇ ಹಿಂಗೆ ಇರಲಿ ಅಂದ್ರಲ್ಲ.
ಐತೆ ಅಲ್ವಾ ಇದು?
ಇನ್ನೊಂದು ಹುಡಿ ಮಾಡ್ಬೇಕಂಗಾರ.
ಹೊಡಿಬೇಡ. ಸಾಕು. ಎರಡು ಸೈಡು ಗೋಡೆ ಮಡ್ಡಿ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಸೀಲಿಂಗು ಒಂದು ಸ್ವಲ್ಪ ಡ್ರೈ ಆಗಿಬಿಟ್ಟೈತೆ. ಅದಕ್ಕೆ ಇವಾಗಲೇ ಕೆನೆ ಮಾಡವ ಅಂತ ಅಂದ್ಬಿಟ್ಟು ಇವಾಗ ಸೀಲಿಂಗ್ ಕೆನೆ ಮಾಡುತ್ತಾ ಇದ್ದೀನಿ ಸ್ನೇಹಿತರೆ.
ಕೆನೆ ಬೇಕಾ? ಆಯ್ತಾ? ಇಲ್ಲಿ ಬೇಕು ಬೇಕಂತ ಬೇಕಂತ ನನಗೆ. ಹಾಂ, ಗೊತ್ತಾ?
ಪಕ್ಕ.
ಸ್ನೇಹಿತರೆ ನೋಡಿ, ಈಗ ಕೊನೆಯದಾಗಿ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಸೀಲಿಂಗು ಮತ್ತು ಇಲ್ಲಿ ನೋಡಿ ಒಳಗಡೆ ಮೂರು ಪಕ್ಕ ಗೋಡೆಗಳು ಸ್ನೇಹಿತರೆ. ಮತ್ತು ಈ ಕಡೆ ನೋಡಿ ಏಣು, ಮತ್ತು ಈ ಕಡೆ ಸೈಡು ಇದೊಂದು ಪೀಸ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತಿನ ಕೆಲಸ ನೋಡಿ ಎಷ್ಟು ಮಾಡಿದ್ದೀನಿ. ವಿಡಿಯೋ ನೋಡಿದ್ರಲ್ವಾ ಸ್ನೇಹಿತರೆ? ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. MH Gowda YouTube channel subscribe ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.